ಹೆಲೋ ನನ್ನ ಪ್ರೀತಿಯ ವೀಕ್ಷಕರೇ, Sushma Manju ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಫ್ಟಾಗಿ, ಅಷ್ಟೇ ರುಚಿಕರವಾಗಿ ಮತ್ತು ಅಷ್ಟೇ ಸುಲಭವಾಗಿ ನಮ್ಮ ಸಾಂಪ್ರದಾಯಿಕ ಅಡುಗೆಯಲ್ಲಿ ಒಂದಾದ ಅಡುಗೆ ಒಬ್ಬಟ್ಟು ತುಂಬ ಸರಳ ವಿಧಾನದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಯಾವುದೇ ಹಬ್ಬ ಆಗಲಿ, ಯಾವುದೇ ಶುಭ ಕಾರ್ಯ ಆಗಲಿ, ಹಾಗೆ ದೇವರ ನೈವೇದ್ಯಕ್ಕಾಗಲಿ ಸಿಹಿ ತುಂಬ ಮುಖ್ಯವಾದದ್ದು ಅಲ್ವಾ? ಅದನ್ನು ತುಂಬ ಸುಲಭವಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡಿಲ್ಲ, ದಯವಿಟ್ಟು Subscribe ಮಾಡಿ, ಲೈಕ್ ಮಾಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ. ಈಗ ತೊಗರಿಬೇಳೆ ಒಬ್ಬಟ್ಟು ಮಾಡಲು ಏನೇನು ಸಾಮಗ್ರಿಗಳು ಬೇಕು ನೋಡೋಣ ಬನ್ನಿ. ಒಬ್ಬಟ್ಟು ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಒಂದು ಕೆ ಜಿ ತೊಗರಿಬೇಳೆ, ಮೂರು ದಪ್ಪಚ್ಚ ಬೆಲ್ಲ, ನೀರು, ಏಳರಿಂದ ಎಂಟು ಏಲಕ್ಕಿ,
ಒಂದು ತೆಂಗಿನಕಾಯಿ ತುರಿ,
ಒಂದೂವರೆ ಕೆ ಜಿ ಮೈದಾ ಹಿಟ್ಟು, ಎಣ್ಣೆ, ಒಂದು ಚಿಟಿಕಿ ಉಪ್ಪು, ಒಂದು ಚಿಟಿಕಿ ಅರಿಶಿನದ ಪುಡಿ. ಇದು ನಲವತ್ತರಿಂದ ಐವತ್ತು ಒಬ್ಬಟ್ಟಾಗುತ್ತೆ. ಒಂದು ಕೆ ಜಿ ಬೇಳೆ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳಿ. ಅದಕ್ಕೆ ಚೆನ್ನಾಗಿ ಕುದಿ ಬರೋ ತನಕ ಕುದಿಸಿ, ಕುದಿಸಾದ್ಮೇಲೆ ಆ ಬೇಳೆ ಏನು ತೊಳೆದಿರ್ತೀರ ಆ ಬೇಳೆನ ಅದಕ್ಕೆ ಹಾಕಿ
ಚೆನ್ನಾಗಿ ತಿರುಗಿಸಿ. ಅದು ಬೇಳೆನೂ ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿಬಿಟ್ಟು ಅದು ಚೆನ್ನಾಗಿ ಕುದೀತಾ ಇದೆ, ನೀವೇ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕುದಿಬೇಕು. ಅದಾದ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಳೆ ಬೇಯಿಸ್ಕೋಬೇಕು. ಬೇಳೆ ಬೇಯಿಸಿದ ನಂತರ ಬೆಂದಿದೆಯೋ ಇಲ್ವೋ ಅಂಥೇಳಿ ಒಂದು ಬೇಳೆನ ತಗೊಂಡು ಒಂಚೂರು ಪ್ರೆಸ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಬೇಳೆ ಬೆಂದಿದೆಯೋ ಇಲ್ವೋ ಅಂತ. ಬೇಳೆ ಬೆಂದಿದ ನಂತರ ಸೊಪ್ಪು ಸೋಸೋದಿರುತ್ತಲ್ಲ, ಅದರಲ್ಲಿ ಬೇಳೆನ
ಬಸ್ದು ಬಿಡಿ. ಬೇಳೆ ಬಸ್ದುಬಿಟ್ಟಾದಮೇಲೆ ಬೇಳೆ ಸಪ್ರೇಟು, ಅದ್ರ ನೀರು ಸಪ್ರೇಟ್ ಮಾಡಿಬಿಡಿ. ಅದ್ರ ನೀರಲ್ಲಿ ಯಾವ ಥರ ಒಬ್ಬಟ್ಟಿನ ಸಾರು ಮಾಡ್ಬೋದು ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಬೇಳೆ ಯಾವ ಥರ ಬೆಂದಿದೆ ಅಂಥೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ ಥರ ಪ್ರೆಸ್ ಮಾಡಿ ನೋಡಿದ್ರೆ ಆ ಥರ ಪುಡಿ ಪುಡಿ ಆಗಬೇಕು ಬೇಳೆ. ನೆಕ್ಸ್ಟ್ ಒಬ್ಬಟ್ಟು ಹೂರಣ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಮೂರು ಹಚ್ಚು ಬೆಲ್ಲ ಏನಿರುತ್ತೋ ಅದು ಪುಡಿ ಮಾಡಿಕೊಂಡು ಈ ಥರ ಪಾತ್ರೆ ಒಳಗಡೆ ಹಾಕಬೇಕು. ಪಕ್ಕದಲ್ಲಿ ಏಲಕ್ಕಿ ಪುಡಿ ಮಾಡಿ ಇಟ್ಕೊಳ್ಳಿ. ಏಲಕ್ಕಿ ಪುಡಿ ಆಗಲ್ಲ, ಸೊ ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿ ಅದ್ರ ಜೊತೆಗೆ ಪುಡಿ ಮಾಡಿ ಪುಡಿ ಆಗುತ್ತೆ. ಬೆಲ್ಲ ಕರ್ಗೋಗಿ ಬಿಟ್ಟಿದ್ದೀರಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿದ್ರೆ ಸಾಕು, ಬೆಲ್ಲ ಕರಗುತ್ತೆ. ಬೆಲ್ಲ ಕರ್ಗಿದ ಮೇಲೆ ಯಾವ ಥರ ಬೆಲ್ಲ ಕರಗಿ ನೀರು ಬಿಡುತ್ತೆ ಅಂತ ಈಗ ನೋಡಿ. ಈ ಥರ ನೀರು ಬಿಡುತ್ತೆ. ನೀರು ಬಿಟ್ಟ ಮೇಲೆ ಸ್ವಲ್ಪ ಚೆನ್ನಾಗಿ ತಿರುಗಿಸಿ ಅದನ್ನು ನೋಡಿ. ಈಗ ಯಾವ ಥರ ಕರಗಿದೆ ಬೆಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.
ನೋಡಿ, ನೊರೆ ನೊರೆ ಥರ ಯಾವ ಥರ ಬಂದಿದೆ. ಈ ಥರ ಬಂದರೆ ಬೆಲ್ಲ ಚೆನ್ನಾಗಿ ಕರಗಿದೆ ಅಂತ ಅರ್ಥ. ಅದಕ್ಕೆ ನೀವು ಏನು ಬೇಳೆನ ಬೇಯಿಸ್ಕೊಂಡಿರ್ತೀರೋ ಆ ಬೇಳೆನ ಅದಕ್ಕೆ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಈಗ ಮಿಕ್ಸ್ ಮಾಡಿ ಅದನ್ನು ಬೇಳೆ ಮತ್ತು ಬೆಲ್ಲ ಏನಿರುತ್ತೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಆ ಥರ ತಿರುಗಿಸ್ತಾನೇ ಇರಬೇಕು. ನಾವೆಷ್ಟು ಚೆನ್ನಾಗಿ ಈ ಥರ ಬೇಳೆ ಮತ್ತು ಇದು ಬೆಲ್ಲದ ನೀರೇನಿದೆ ಅದನ್ನು ತಿರುಗಿಸ್ತೀವೋ ಅಷ್ಟೇ ಚೆನ್ನಾಗಿ ಹೂರಣ ಬರುತ್ತೆ. ಹೂರಣ ಚೆನ್ನಾಗಿ ಬಂದಷ್ಟು ನಮಗೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಹೂರಣ ರೆಡಿ ಆಗ್ತಾ ಇದೆ ಅಂತ ನೀವೇ ನೋಡಿ. ಅದು ನೀರಿನ ಅಂಶ ಏನಿದೆ ಬೇಳೆಯಲ್ಲಿ, ನೀರಿನ ಅಂಶ ಏನಿದೆ ಅದು ಡ್ರೈ ಆಗಬೇಕು. ಅಲ್ಲಿ ತನಕ ತಿರುಗಿಸ್ತಾ ಇರಬೇಕು. ನೀರಿನ ಅಂಶ ಯಾವ ಥರ ಡ್ರೈ ಆಯಿತು ಅಂತ ನೀವೇ ನೋಡಿ.
ನೀವು ಪುಡಿ ಮಾಡಿಟ್ಟಿದ್ದ ಏಲಕ್ಕಿ ಪುಡಿನ ಇದಕ್ಕೆ ಹಾಕಿ ತಿರುಗಿಸಿ.
ನೀರಿನಂಶ ಹೋದ್ಮೇಲೆ ಒಂದು ತೆಂಗಿನಕಾಯಿ ಏನಿರುತ್ತೆ, ಒಂದು ತೆಂಗಿನಕಾಯಿ ತುರ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ತೆಂಗಿನಕಾಯಿ ತುರಿನ ಅದಕ್ಕೆ ಹಾಕ್ಬಿಡಬೇಕು. ಅದು ಹಾಕಾದ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ ಹೂರಣ ಯಾವ ಥರ ರೆಡಿಯಾಗಿದೆ ನೋಡಿ ನೀವೇ. ತೆಂಗಿನಕಾಯಿ ಹಾಕಾದ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಅದು ತೆಂಗಿನಕಾಯ್ದು ಹಸಿ ಸ್ಮೆಲ್ ಏನಿರುತ್ತೆ ಅದು ಚೆನ್ನಾಗಿ ಹೋಗಬೇಕು. ಹಸಿ ಸ್ಮೆಲ್ ಹೋದರೆ ಒಂದು ಮೂರಿಂದ ನಾಲ್ಕು ದಿನ ಇಟ್ಕೊಂಡು ಒಬ್ಬಟ್ಟು ತಿನ್ಬೋದು. ಒಂದು ಚಿಕ್ಕ ಜಾರ್ಗೆ ಹಾಕಿ ಸ್ವಲ್ಪನೂ ನೀರು ಹಾಕಬೇಡಿ, ಹಾಗೆ ರುಬ್ಕೊಳ್ಳಿ. ನೋಡಿ ಯಾವ ಥರ ನಿಮಗೆ ಹೂರಣ ರೆಡಿಯಾಗಿದೆ ನೋಡಿ. ಈಗ ನಾನು ಮುಂಚೆನೇ ಮೈದಾ ಹಿಟ್ಟು ಕಲಸಿಟ್ಟಿದ್ದೆ. ಕಲಸಿ ಒಂದು ಎರಡು ಅವರ್ ಇಡಬೇಕು, ಆಗ ತುಂಬ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಕಲಸೋದಕ್ಕೆ ಮೈದಾ ಹಿಟ್ಟು, ಸ್ವಲ್ಪ ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಸಿ ಒಂದು ಎರಡು ಅವರ್ ಇಟ್ಬಿಡಿ. ಅದು ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ನಾನು ನೋಡಿ ಹಸಿಟ್ಟು ಒಳಗಡೆ ನಾನು ಯಾವ ಥರ ಹೂರಣ ತುಂಬ್ತಾಯಿದ್ದೀನಿ ನೋಡಿ ನೀವೇ. ಅದೇ ಥರ ಮಾಡಿ, ಸ್ವಲ್ಪನೂ ಒಬ್ಬಟ್ಟು ಕಿತ್ತೋಗಲ್ಲ ಮಾಡಬೇಕಿದ್ರೆ. ಹೇಗೆ ಬಂದಿದೆ ನೋಡಿ ಈಗ. ಮತ್ತಿನ್ನೊಂದು ಸಲ ಕೂಡ ನಾನು ಯಾವ ಥರ ಹೂರಣ ತುಂಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಆ ಥರ ಹಸಿಟ್ಟು ತೊಗೊಂಡು ಸಮ ಪ್ರಮಾಣದಲ್ಲಿ ನಾವೇನು ಹಸಿಟ್ಟು ತೊಗೊಂಡಿರ್ತೀವೋ ಸಮ ಪ್ರಮಾಣದಲ್ಲಿ ನಾವು ಹೂರಣ ಕೂಡ ತೊಗೋಬೇಕು. ಆ ಥರ ಮಾಡಿದ್ರೆ ಸಾಕು. ಎಕ್ಸ್ಟ್ರಾ ಬಂದಿರುತ್ತಲ್ಲ ನಿಮಗೆ, ಅದೇನು ತೆಗಿಯೋ ಅವಶ್ಯಕತೆ ಇಲ್ಲ. ಆ ಥರ ಮಾಡಿದ್ರೆ ಸಾಕು. ಅದನ್ನ ಆದ ನಂತರ ನಾವು ಒಬ್ಬಟ್ಟು ತಟ್ಟೋದು ಹೆಂಗಂತ ನೋಡೋಣ. ಅಂಗಡೀಲಿ ಒಬ್ಬಟ್ಟು ತಟ್ಟೋ ಕವರೇ ಸಿಗುತ್ತೆ. ಇಲ್ಲ ಅಂದರೆ ಅರ್ಜೆಂಟಾಗಿ ನಮಗೆ ಬೇಕು ಅಂತ ಹೇಳಿದ್ರೆ ಸೀರೆ ತೊಗೊಂಡಿರ್ತೀರಲ್ಲ, ಸೀರೆ ಕವರ್ ಆಗಿರ್ಬೋದು, ಯಾವುದೇ ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ಅದು ಸೀರೆ ಕವರ್ ಆದರೆ ಬೆಸ್ಟ್, ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ತಟ್ತಾ ಇದ್ದೀನಿ ನೋಡಿ, ರೌಂಡ್ ಶೇಪಲ್ಲಿ ಬರುತ್ತೆ ಆ ಥರ ಮಾಡಿದ್ರೆ.
ಈ ಥರ ಕವರ್ನಲ್ಲಿ ಹಾಕಿ ತಟ್ಟಿದ್ರೆ ನೀವು ಯಾವ ಶೇಪಲ್ಲಿ ಒಬ್ಬಟ್ಟು ಮಾಡ್ತೀರಾ ಆ ಶೇಪಲ್ಲಿ ರೌಂಡಾಗಿ ಬರುತ್ತೆ.
ನೋಡಿ, ಸರಿಯಾದ ರೀತಿಯಲ್ಲಿ ಹೂರಣ ಮಾಡಿಕೊಂಡ್ರೆ ಮತ್ತು ಹಸಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡ್ರೆ ಯಾವ ಥರ ಒಬ್ಬಟ್ಟು ಬರುತ್ತೆ ನೋಡಿ. ನೋಡಿ, ಒಬ್ಬಟ್ಟೆಲ್ಲ ತಟ್ಟಾಯಿತು. ಈಗ ಸ್ಟವ್ ಮೇಲೆ ತವಾ ಇಡಿ. ತವಾ ಕಾದಿದೆ ಅಂತ ನಿಮಗೆ ಗೊತ್ತಾಗ್ತಿದೆ ನೋಡಿ ಅಲ್ಲಿ. ಈಗ ಒಬ್ಬಟ್ಟನ್ನು ಆ ಥರ ಹಾಕಿ ತವಾ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಕೆಳಗಡೆ, ಒಬ್ಬಟ್ಟಿನ ಕೆಳಗಡೆ. ಈಗ ನೋಡಿ ಮೇಲೆ ಯಾವ ಥರ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಒಂದು ಸೈಡ್ ಬೆಂದಾದಮೇಲೆ ಆ ಥರ ತಿರುಗಿಸ್ಕೊಳ್ಳಿ. ಮೇಲೆ ಎಣ್ಣೆ ಹಾಕಿ ಯಾವ ಥರ ಉಬ್ಬಿದೆ ನೋಡಿ, ಒಬ್ಬಟ್ಟು ಯಾವ ಥರ ಉಬ್ಬಿದೆ ನೋಡಿ. ಈಗ ಎಣ್ಣೆ ಹಾಕಿದ ನಂತರ ಎರಡು ಸೈಡ್ ಬೆಂದಿರುತ್ತೆ ಒಬ್ಬಟ್ಟು. ಈಗ ತೆಗೆದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಒಬ್ಬಟ್ಟು ಹೇಗೆ ರೆಡಿಯಾಗಿದೆ ನೋಡಿ. ಇದಕ್ಕೆ ಬಿಸಿ ಬಿಸಿ ತುಪ್ಪ ಹಾಕಿ ತಿಂತಾಯಿದ್ರೆ
ಇಷ್ಟೇ ನೋಡಿ, ತುಂಬ ಸ್ವೀಟಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬಂದಿದೆ.
ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದರೆ ಒಮ್ಮೆ ಟ್ರೈ ಮಾಡಿ.